ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡಿರಿ. ಅಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ಬರುತ್ತೆ. ನೀವು ಅದನ್ನು ನೋಡಿ ಒಳ್ಳೆಯ marks ಗಳನ್ನು ಕೂಡ ಪಡೆಯಬಹುದು. ಅದೇ ರೀತಿ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ಕೂಡ ಹಾಕುತ್ತೇವೆ. ಅಂದರೆ ಸುಮೇರು, ಸುವೇಗ, ಗಣಿತ ಇರ್ಬೋದು, ವಿಜ್ಞಾನ ಇರ್ಬೋದು, ರೇನ್ಬೋ ಎಲ್ಲ ಕೂಡ ಹಾಕುತ್ತೇವೆ. ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಸುವೇಗ ಭಾಗ 2 20ನೇ ಅಧ್ಯಾಯ ಮೂರು ಆಯಾಮದ ಆಕೃತಿಗಳು. ಆಯ್ತಾ? ಯಾವ್ಯಾವ ಪ್ರಶ್ನೆಗಳಿವೆ ಅಂತ ನೋಡೋಣ. 1, ಕೆಳಗೆ ಮೂರು ಆಯಾಮದ ವಿವಿಧ ಜಾಲಾಕೃತಿಗಳನ್ನು ನೀಡಿದೆ. ಪಕ್ಕದಲ್ಲಿ ಅವುಗಳಿಗೆ ಸೂಕ್ತವಾದ ಮೂರು ಆಯಾಮದ ಚಿತ್ರಗಳನ್ನು ಬರೆಯಿರಿ ಅಂತ ಇದೆ. ಆಯ್ತಾ? ಮೊದಲು ಯಾವ್ದು ಬರುತ್ತೆ? ಆಯತಘನ ಅಲ್ಲಿ ಬರೆದಿದ್ದೇನೆ. ಅದಾದ್ಮೇಲೆ ಎರಡನೇದು ತ್ರಿಭುಜ ಪಾದ ಪಟ್ಟಕ, ಅದಾದ ಮೇಲೆ ಮೂರನೇದು ಕೂಡ ಆಯತಘನ, ನಾಲ್ಕನೇದು ತ್ರಿಭುಜ ಪಾದ ಗೋಪುರ ಬರುತ್ತೆ. ಆಯ್ತಾ? ಅದಾದ್ಮೇಲೆ 2 ಅವರು ಹೇಗೆ ಗೆರೆ ಕೊಟ್ಟಿದಾರಲ್ಲ ಅದರ ಮೇಲೆ ನೀವು ತಿದ್ದಿ. ಆಯ್ತಾ? ಈ ಕೆಳಗೆ ಕೊಟ್ಟಿರುವ ಚುಕ್ಕೆಗಳನ್ನು ಸೇರಿಸಿ ಚಿತ್ರ ಪೂರ್ತಿ ಮಾಡು. ಪಕ್ಕದಲ್ಲಿರುವ ಸಾಲಿನಲ್ಲಿ ನೀನೇ ಚಿತ್ರ ಬರೆದು ಅದನ್ನು ಹೆಸರಿಸು. ಇದರ ಹೆಸರೇನು ಹೇಳಿ? ಘನ. ಯಾವುದು ಘನ? ಚೌಕ ಘನ. ಚೌಕ ಘನ ಅಂತ ಬರಿಬಹುದಲ್ಲ. ಮೊದಲನೇದು ಆಯತ ಘನ ಇತ್ತು, ಇದು ಚೌಕ ಘನ. ಹೆಸರಿಸಿ ಅಂದ್ರೆ ಒಂದ್ ಲೈನ್ ಹೀಗೆ ಕೊರ್ರಿ, ಹೀಗೆ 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 ಕೊರ್ಕೊಳ್ಳಿ ಮೊದಲು. ಇದು ಮೇಲ್ಭಾಗ ಆಯಿತು. 1 2 3 ಎಷ್ಟು ಲೈನ್ ಸೇಮ್ ಕೊರಿರಿ. ಅದಾದ್ಮೇಲೆ ಇಲ್ಲಿ ಕೂಡಿಸಿ ಇಲ್ಲಿ ಹೀಗೆ ಬರೆದ್ರೆ ಇದು ಆ ಚೌಕ ಘನ ಆಗುತ್ತದೆ. ಆದ್ದರಿಂದ ನೀವೇನು ಒಂದು ಸ್ವಲ್ಪ ಇವುಗಳನ್ನು ಉದ್ದ ಎಳಿಬೇಕಷ್ಟೆ. ಚೌಕ ಇದ್ರೆ ಚೌಕ ಆಯ್ತಲ್ವಾ? ಇವಾಗ ನೋಡಿ ಚೌಕ ಕಾಣ್ತಾ ಇದೆ ಅಲ್ಲ, ಇದು ಚೌಕ ಘನ. ಅದೇ ರೀತಿ ಮುಂದಿಂದು ಇಲ್ಲಿ ಚಿತ್ರ ರಚಿಸು ಮತ್ತು ಹೆಸರಿಸು. ಆಯ್ತಾ? ನೋಡಿ ಇದು, ಅದಾದ್ಮೇಲೆ ಇದು ಬರುತ್ತೆ, ಅದಾದ್ಮೇಲೆ ಇದು ಚೌಕ ಘನ. ಎರಡನೇದು ನೋಡಿ, ಆ ಗೆರೆಗಳನ್ನ ಕೂಡಿಸಿ ಯಾವುದು ಬರುತ್ತೆ? ಸಿಲಿಂಡರ್. ಇಲ್ಲಿ ಚಿತ್ರ ರಚಿಸು ಮತ್ತು ಹೆಸರಿಸು. ಎರಡು ಗೆರೆ ಬರ್ಕೊಳ್ಳಿ, ಎರಡು ಗೆರೆ ಬರ್ಕೊಂಡು ಹೀಗೆ ಕರು ಅಂದ್ರೆ ಹೀಗೆ ಎರಡು ಲೈನ್ ಕೊರಿರಿ. ಅದಾದ್ಮೇಲೆ ಇವುಗಳನ್ನ ಮೇಲ್ಗಡೆ ಹೀಗೆ ಕೂಡಿಸಿದ್ರೆ ಇದು ಕಾಣದೇ ಇರುವ ಅಕ್ಷ ಸಿಲಿಂಡರ್ ಆಯ್ತಲ್ವಾ? ಅದೇ ರೀತಿ 2 ಬಿ ಏನಿದೆ, ಒಂದು ಡೈಸ್ ಅಥವಾ ದಾಳದ ಮೇಲಿನ ಮುಖಗಳು ಕಾಣುತ್ತಿವೆ. ಕಾಣದೇ ಇರುವ ಮುಖವನ್ನು ಚುಕ್ಕೆಯಿಂದ ಗೆರೆಯಲ್ಲಿ ಕೊಟ್ಟಿದೆ, ಅವುಗಳಿಗೆ ಆ ದಾಳದ ಮೇಲಿನ ಸಂಖ್ಯೆ ಬರೆಯಿರಿ. 1 2 3 ಕಾಣ್ತಾ ಇದೆ, ಆಯ್ತಾ? ಅದಾದ್ಮೇಲೆ 4 5 6 ಐತಲ್ವಾ? ಅದಾದ್ಮೇಲೆ ಇಲ್ಲಿ ಕೂಡ 6 5 3, ಇದು ಮತ್ತೊಂದು ಸೈಡ್. ಅದಾದ್ಮೇಲೆ ಅದನ್ನ ಮತ್ತೆ ತಿರ್ಸಿದರೆ 4 5 ಕಾಣುತ್ತವೆ. ಅದಾದ್ಮೇಲೆ ಇನ್ನು ನೋಡಿ 3, ಕಾವ್ಯಾಳ 5ನೇ ತರಗತಿಯ ಎಲ್ಲ ಪುಸ್ತಕಗಳನ್ನು ಒಂದರ ಮೇಲೊಂದು ಇಟ್ಟಾಗ ಉಂಟಾಗುವ ಘನಾಕೃತಿಯನ್ನು ರಚಿಸು. ನೋಡಿ, ಎಲ್ಲ ಪುಸ್ತಕಗಳನ್ನ ನಾವು 5ನೇ ತರಗತಿಯ ಪುಸ್ತಕಗಳನ್ನ ಇಟ್ಟಿದ್ದೇವೆ. ಯಾವುದು ಘನ ತಯಾರಾಯ್ತು ಇಲ್ಲಿ? ಆಯತ ಘನ. ಅದೇ ರೀತಿ ಇನ್ನು 4, 1, ಇವುಗಳಲ್ಲಿ ವರ್ಗ, ವೃತ್ತ, ಆಯತ, ತ್ರಿಭುಜ, ಘನಾಕೃತಿ ಹೆಸರಿಸಿ ಚಿತ್ರಿಸು. 1, ಬೆಂಕಿ ಪೊಟ್ಟಣವು ಆಯತ ಆಕಾರದಲ್ಲಿ ಆಯತ ಆಕಾರದ ಘನಾಕೃತಿ ಬೆಂಕಿ ಪೊಟ್ಟಣದ ಚಿತ್ರವನ್ನು ರಚಿಸು. ನಾನಿಲ್ಲಿ ರಚಿಸಿದ್ದೇನೆ. ಅದಾದ್ಮೇಲೆ 2, ದಾಳವು ಚೌಕ ಆಕಾರದ ಘನ ಆಕೃತಿ ದಾಳದ ಚಿತ್ರವನ್ನು ರಚಿಸು. ಆಯ್ತಾ, ಇದು ದಾಳದ ಚಿತ್ರ. ಅದಾದ್ಮೇಲೆ 5 ಏನಿದೆ, ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸುವಂತ ಇದೆ. ನೋಡಿ, ಮೊದಲನೇದವ್ರು ಕೊಟ್ಟಿದ್ದಾರೆ ಮುಂಭಾಗದ ನೋಟ, ಪಾರ್ಶ್ವ ನೋಟ, ಮೇಲ್ಭಾಗದ ನೋಟ ಕೂಡ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಬಿಡಿಸಿದ್ದೇವೆ ಆಯತ ಘನ, ಆಯತ ಘನ, ಸಿಲಿಂಡರ್, ಶಂಕು, ಐತಲ್ವಾ? ಸೊ ಅದಾದ್ಮೇಲೆ ಮುಂದಿನ ಪ್ರಶ್ನೆ ಏನಿದೆ, ನಿಮ್ಮ ಶಾಲೆಯ ಅಥವಾ ಮನೆಯ ಮುಂಭಾಗದ ಪಾರ್ಶ್ವ ಹಾಗೂ ಮೇಲ್ಭಾಗದ ನೋಟ ರಚಿಸಿ. ಮುಂಭಾಗದ ಹೇಗೆ ಕಾಣುತ್ತಿದೋ ಇಲ್ಲೂ ಕೂಡ ಶಾಲೆಯಲ್ಲಿ ಹೀಗಿರುತ್ತೆ, ಹೀಗೆ ಹೀಗೆ. ಅದಾದ್ಮೇಲೆ ಪಾರ್ಶ್ವ ಭಾಗದಲ್ಲಿ ನೋಡಿದ್ರೆ ಒಂದೇ ಲೈನ್ ಕಾಣುತ್ತೆ, ಮೇಲ್ಭಾಗದಲ್ಲಿ ನೋಡಿದ್ರೆ ಆಯತಾಕಾರದಲ್ಲಿ ಕಾಣುತ್ತದೆ, ಆಯ್ತಾ? ಅದಾದ್ಮೇಲೆ ಬಿ ನೋಡಿ ಏನಿದೆ, ನೀವು ಬಳಸುವ ಊಟದ ಡಬ್ಬಿಯ ಮುಂಭಾಗ, ಪಾರ್ಶ್ವ ಹಾಗೂ ಮೇಲ್ಭಾಗ ನೋಟದ ಚಿತ್ರ. ಮುಂಭಾಗ ಅಂದ್ರೆ ನೀವು ಡಬ್ಬಿ, ಇದು ಚೌಕ ಡಬ್ಬಿ ಇದೆ, ಅದಾದ್ಮೇಲೆ ಒಂದು ಮುಚ್ಚಳ ಮುಚ್ಚಿದ್ದಾರೆ, ಆಯ್ತಾ? ಅದು ಮೇಲ್ಗಡೆಯಿಂದ, ಸೈಡ್ನಿಂದ ಒಂದ್ ಸ್ವಲ್ಪ ಚಿಕ್ಕದಾಗಿರುತ್ತೆ, ಇದು ಸೈಡ್ನಿಂದ. ಮೇಲಿಂದ ನೋಡಿದ್ರೆ ಡಬ್ಬ ಹೀಗ್ ಕಾಣುತ್ತೆ, ಆಯ್ತಲ್ವಾ? ಸೊ ಅದೇ ರೀತಿ ನಿಮ್ಮ 20ನೇ ಪಾಠ ಮೂರು ಆಯಾಮದ ಘನಗಳು ಅದು ಕೂಡ ಮುಗೀತು. ಅದಾದ್ಮೇಲೆ ಪರೀಕ್ಷೆ ಇದೆ, ಇಲ್ಲಿ ಕಿರು ಪರೀಕ್ಷೆ 9 ಬರುತ್ತೆ. ಸೊ ಇಲ್ಲಿ ನಾನು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಯಾಕೆ ಆನ್ ಮಾಡ್ಕೊಳ್ಬೇಕು? ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅಂದ್ರೆ ನೋಟಿಫಿಕೇಶನ್ ಮುಖಾಂತರ ನಾವು ಹಾಕಿರೋ ವಿಡಿಯೋ ನಿಮಗೆ ತಲುಪುತ್ತದೆ. ಕಿರು ಪರೀಕ್ಷೆ ಏನಿದೆ, 1, ಘನ, ಆಯತಘನ, ಸಿಲಿಂಡರ್ ಹಾಗೂ ಶಂಕುವಿನ ಮೇಲ್ಮೈಗಳ ಸಂಖ್ಯೆ, ಅಂಚುಗಳ ಸಂಖ್ಯೆ, ಶೃಂಗಗಳ ಸಂಖ್ಯೆಗಳನ್ನು ಬರೆಯಿರಿ. ಘನ, ಆಯತಘನ, ಸಿಲಿಂಡರ್, ಶಂಕು 6 12 8, 6 12 8, 3 4 4, 2 3 3.
ಅದಾದ್ಮೇಲೆ 2, ನಿಮ್ಮ ಗಣಿತ ಪಠ್ಯಪುಸ್ತಕದ ಮುಂಭಾಗದ ನೋಟ, ಪಾರ್ಶ್ವ ನೋಟ ಹಾಗೂ ಮೇಲ್ಭಾಗದ ನೋಟಗಳನ್ನು ಚಿತ್ರ ಬರೆ. ಗಣಿತ ಪುಸ್ತಕದ, ಆಯ್ತಾ? ಇದು ಮುಂಭಾಗದ ನೋಟ, ಇದು ಸೈಡ್ನಿಂದ ಅಂದ್ರೆ ಪಾರ್ಶ್ವ ನೋಟ, ಇದು ಮೇಲ್ಭಾಗದ ನೋಟ. ಅದೇ ರೀತಿ 3, ಕೆಳಗೆ ತಿಳಿಸಿದ ಘನಾಕೃತಿಗಳನ್ನು ರಚಿಸುವಂತ ಇದೆ. ಸಿಲಿಂಡರ್, ಘನ, ಆಯತಘನ, ಶಂಕು, ಆಯ್ತಲ್ವಾ? ಅದಾದ್ಮೇಲೆ ಇಲ್ಲಿಗೆ ನಿಮ್ಮ 20ನೇ ಅಧ್ಯಾಯ ಮುಗಿದಿರುತ್ತದೆ, 3 ಆಯಾಮದ. ಅದಾದ್ಮೇಲೆ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ದು. ಅದಾದ್ಮೇಲೆ ನಾವು ಮುಂದಿನ ಕ್ಲಾಸ್ನಲ್ಲಿ 21ನೇ ಪಾಠ ವಿನ್ಯಾಸಗಳನ್ನ ನೋಡೋಣ, ವಿನ್ಯಾಸಗಳು, ಆಯ್ತಾ? ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.